Oppo Find X nine Pro smartphone launch ಆಗೋಂತೈತಿ. China ಒಳಗೆ ಹೋಗ್ಬಿಟ್ಟೈತಿ, ಇಂಡಿಯಾ ಒಳಗೆ ಬರೋದ ಐತಿ. ಸ್ಪೆಷಲಿ ಕ್ಯಾಮ್ರಾ ಮಾಡಲ್ ಭಾಳ ಹುಚ್ಚಿಡ್ಸೋದೈತಿ. ಸ್ಮಾರ್ಟ್ಫೋನ್ ಡಿಸೈನ್ ಮನಸ್ಸಿಗೆ ಗಿಚ್ಚಿಡಿಸ್ತೈತಿ. ಸ್ಮಾರ್ಟ್ಫೋನ್ ಕೈ ಒಳಗೆ ಹಿಡ್ಕೊಂಡು ಹಿಂಗೆ ಅಳಗ್ಯಾಡ್ಸಕ್ ಫೋನ್ ಹಿಂಗೆ ಎಬಸ್ದಾಗ ಭಾಳ ಸುಖಾನ ಸಿಗೋದೈತಿ. ನೋಡ್ರಿಪ್ಪ, ಕ್ಯಾಮ್ರಾಲಿಂತ ಸ್ಟಾರ್ಟ್ ಮಾಡಿದೆ ಅಂತಂದ್ರೆ ಮೂರು ಕ್ಯಾಮ್ರಾ ಸೆನ್ಸರ್ ಹಿಂದೆ ಕೊಟ್ಟಿದ್ದೈತಿ. ಒಂದ್ರಿಗಿಂತ ಒಂದು ಭಾಳ ಚಲೋ ಇದ್ದಿದ್ದೈತಿ. ಐವತ್ತು mega pixels wide angle camera primary sensor, ಐವತ್ತು mega pixels ultra wide angle camera sensor, ಏಳ್ನೂರು mega pixels periscope camera sensor, ಒಂದೂರ ಇಪ್ಪತ್ತ ಎಕ್ಸ್ ಡಿಜಿಟಲ್ ಝೂಮಿಂಗ್ ಇದು ಮಾಡತ್ತ. ಎಲ್ಲಿ ಝೂಮ್ ಹೊಡಿತೀರಿ ಹೊಡ್ಕೋರಿ. ಹಂಗ ಸೆಲ್ಫಿ ಒಳಗೂ ಭಾಳ ಚಲೋ ಕ್ಯಾಮ್ರಾ ಸೆನ್ಸರ್ ಕೊಟ್ಟಿದ್ದೈತಿ. ಅದು ಐವತ್ತು ಮೆಗಾ ಪಿಕ್ಸೆಲ್ಸ್ the ಆಗೈತಿ. Videography four K six K ಎಷ್ಟು ಬೇಕಾದಷ್ಟು ಹೊಡ್ಕೋರಿ. ಆದ್ರೆ ಎಲ್ಲದ್ರಗಿಂತ ನನಗೆ ಲೈಕ್ ಆಗಿದ್ದ ಬ್ಯಾಟ್ರಿ ಪರ್ಫಾರ್ಮೆನ್ಸ್. ಅದಕ್ಕೆ ಬರೋಕ್ಕಿಂತ ಮುಂಚೆ ಡಿಸ್ಪ್ಲೇ ಟಾಪಿಕ್ ಕವರ್ ಮಾಡಿಬಿಟ್ಟೆ ಅಂತಂದ್ರೆ six point seven eight inches the display ಐತಿ. ಅಂಡು ಪಾಂಡು ಅಲ್ಲ, ಅಮೋಲೆಡ್ ಕ್ವಾಲಿಟಿ ಕೊಟ್ಟಿದ್ದೈತಿ. ಕೊಡಬೇಕ, ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಬಡಿತೀವಲ್ಲ. ಒಂದೂರ ಇಪ್ಪತ್ತು ಹರ್ಟ್ಸಿಂದ refresh rate, Corning Gorilla Glass the screen protection. ಕಲ್ ತಗೊಂಡೆ ಹೊಡಿದಾರನು ಅತ್ತಾಗ ಏನಾಗಂಗಿಲ್ಲ, ಡಿಸ್ಪ್ಲೇ ಮುರಿತೈತಿ. ಆಲ್ಮೋಸ್ಟ್ ಬೆಜಲ್ಲೆಸ್ ಡಿಸ್ಪ್ಲೇ ಹೇಳಾಕುಂತಾರ. ಪಂಚ್ ಹೋಲ್ ಡಿಸ್ಪ್ಲೇ ಐತಿ ಅಂದ್ರೆ ಸೆಲ್ಫಿ ಹೊಡ್ಕೊಳಕ್ ಪಂಚ್ ಹೋಲ ಕೊಡ್ಬೇಕಲ್ಲ. ಇದು ನೋಡ್ರಿಪ್ಪ ಡಿಸ್ಪ್ಲೇದ್ ಮಾತು. ಮೇನ್ ಮಾತು ಬರೋದಪ್ಪ ಅಂತಂದ್ರೆ ಬ್ಯಾಟ್ರಿ. ಫ್ಲಾಗ್ಶಿಪ್ ಸ್ಮಾರ್ಟ್ ಫೋನ್ ಒಳಗೆ ಆರು ಸಾವಿರ, ಐದು ಸಾವಿರ, Galaxy S twenty five Ultra, iPhone sixteen Pro Max ಕೊಡ್ಬೇಕಂದ್ರ ಅಳಾಕುಂತಾರೆ. ಆದ್ರೆ ಯುವ ಅಣ್ಣ ಫ್ಲಾಗ್ಶಿಪ್ ಸ್ಮಾರ್ಟ್ ಫೋನ್ ಒಳಗೆ ಏಳು ಸಾವಿರದ ಐದ್ನೂರ ಎಮ್ ಎಚ್ ಇಂದ ಬ್ಯಾಟ್ರಿ ಕೊಟ್ಟಾನ. ಹಾ, ಭಾಳ ದೊಡ್ಡದೈತಿ. ನಾಲ್ಕು ದಿನಾನು ಓಡಿಸ್ಕೊಂಡು ಕುಂದರ್ಬೋದಾಗೈತಿ. ಆದ್ರೆ ಓಡಿಸ್ಕೊಂಡು ಚಾಲು ಇರ್ಬೇಕು. ಇಂಥ ದೊಡ್ಡ ಬ್ಯಾಟ್ರಿ ಕೊಟ್ಟ ಚಾರ್ಜಿಂಗ್ ಈಟ ಕೊಟ್ರೆ ನಡಿತೈತಿ. ಎಂಬತ್ತು ವೋಲ್ಟಿಂದ ಫಾಸ್ಟ್ ಚಾರ್ಜರ್ ಕೊಟ್ಟಿದ್ದೈತಿ. ಒಂದೂರ ಇಪ್ಪತ್ತು ವೋಲ್ಟ್ರ್ ಕೊಟ್ಟಿದ್ರ ಭಾಳ ಚಲೋ ಇತ್ತ. ಇಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋ ಮಾಡ್ಕೋತಾರ. ಮೇನ ಮಾತಿಗೆ ಬರೋದಾತ್ ಅಂತಂದ್ರೆ ಗೇಮಿಂಗ್ ಡಿಸ್ಪ್ಲೇ ಗೇಮರ್ಸ್ದಾಗ ಗೇಮರ್ಸ್ ಸೊಲಾಗಿನ ಐತಿ. ವಿಡಿಯೋ ನೋಡ್ರಿಗೆ ಅವ್ರಿಗೂ ಚಲೋ ಐತಿ. ಪ್ರೊಸೆಸರ್ ಬೇಕಲ್ಪ ಗಂಡ, ಅದ್ರ ಸಲುವಾಗಿನ ಕೊಟ್ಟಿದ್ದ MediaTek Dimensity nine thousand five hundred processor ಕೊಟ್ಟಿದ್ದೈತಿ. ನೋಡ್ರಿಪ್ಪ, ಇದು ಪ್ರೊಸೆಸರ್ ಭಾಳ ಚಲೋ ಐತಿ. ಕೆಡ್ದಂತಂದ್ರೆ ಹೇಳಕ ಹೋಗಂಗಿಲ್ಲ. ಫೈವ್ ಜಿ ಐತಿ, dust and water proof resistant ಐತಿ, I P certified ಆಗಿದ್ದೈತಿ. ಮತ್ತೇನಾಗೋದೈತಿ, ಇಂಡಿಯಾ ಒಳಗೆ ಲಾಂಚ್ ಆಗೋದೈತಿ. ಇದ ತಿಂಗಳ ಲಾಂಚ್ ಆಗಾಕ ಕುಂತೈತಿ. ಲಾಂಚ್ ಆದ ತಕ್ಷಣ ನಿಮ್ಗೆ ನಾನು ತಿಳಿಸ ಬಿಡ್ತೀನಿ. ಅದ್ರ ಸಲುವಾಗಿ ಟೆನ್ಷನ್ ತಗೊಳ್ಳೋ ಮಾತಾ ಬೇಡ ಆಗೈತಿ. ಜಸ್ಟ್ ಸಬ್ಸ್ಕ್ರೈಬ್ ಹೊಡ್ರಿ, ಗಂಟಿ ಹೊಡ್ರಿ. ವಿಡಿಯೋ ಲಾಂಚ್ ಆತ, ಸ್ಮಾರ್ಟ್ಫೋನ್ ಲಾಂಚ್ ಆತ, ತೊಗೊಂಬಂದು ನಿಮ್ಮ ಮುಂದೆ ನಿಂತ ಬಿಡ್ತೀನಿ. ವಿಡಿಯೋ ಸ್ಮಾರ್ಟ್ಫೋನ್ ಆಗಂಗಿಲ್ಲ. ವಿಡಿಯೋ ನೋಡಿದ್ದಕ್ಕೆ ಭಾಳ ಖುಷಿ ನನಗನ್ಸೈತಿ. ಅಷ್ಟು ಖುಷಿ ನಿಮಗೂ ಆಗೈತೆ ಅಂತ ತಿಳ್ಕೊಂಡಿನಿ. ಆಗಿದ್ರೆ ಲೈಕ್ ಹೊಡೆದು ಬಿಡ್ರಿ. ಸಿಗ್ತೀನಿ ಇನ್ನೊಂದು ವಿಡಿಯೋ ಒಳಗೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.